ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ನ ಚೈತದ್ವಿದ್ಮಃ ಕತರನ್ನೋ ಗರೀಯೋ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ ಯಾನೇವ ಹತ್ವಾ ನ ಜಿಜೀವಿಷಾಮಃ ತೇ ಅವಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ಯಾರಿಗೋಸ್ಕರ ಈ ಯುದ್ಧವನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆಯೋ ಅವರೊಂದಿಗೆ ಯುದ್ಧವನ್ನು ಮಾಡಿ ಅವರೆಲ್ಲರನ್ನೂ ಸಾಯಿಸಿಬಿಟ್ಟ ಮೇಲೆ ಇನ್ನು ಯುದ್ಧದ ಪ್ರಯೋಜನವಾದರೂ ಏನು? ನಾವು ಗೆದ್ವೋ ಸೋತ್ವೋ ಅನ್ನೋದು ಮುಖ್ಯವೇ ಆಗೋದಿಲ್ಲ. ಯಾರ ದುರಾಡಳಿತ, ದುರ್ಯೋಧನ ದುರಾಡಳಿತದಿಂದ ಯಾರನ್ನು ನಾವಿವತ್ತು ರಕ್ಷಿಸಬೇಕು ಅಂತ ಹೊರಟಿದ್ದೀವೋ ಅಂತಹ ಪ್ರಜೆಗಳು ಮತ್ತು ನಮ್ಮ ಹಿತೈಷಿಗಳು ಎಲ್ಲರನ್ನೂ ನಾವೇ ಯುದ್ಧ ಮಾಡಿ ಕೊಂದು ಹಾಕಿಬಿಟ್ರೆ ಈ ಯುದ್ಧದ ಪ್ರಯೋಜನವಾದರೂ ಏನು? ಯಾರಿರ್ತಾರೆ ನಮ್ಮ ಒಳ್ಳೆಯತನವನ್ನು ನೋಡಲಿಕ್ಕೆ ಅವಾಗ ಅಂತ ಅರ್ಜುನ ಬಹಳ ವಿಷಾದ ಮಾಡ್ಕೋತಾ ಇದ್ದಾನೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಶುಕ್ಲಪಕ್ಷೆ. ಇಂದು ಮೇ 2ನೇ ತಾರೀಕು ಪಂಚಮಿ ತಿಥಿ. ಇಂದು ರಾಮಾನುಜಾಚಾರ್ಯರು ಮತ್ತು ಶಂಕರಾಚಾರ್ಯರ ಜಯಂತಿ. ಅವರ ಬಗ್ಗೆ ನಾವೇನು ಹೆಚ್ಚು ಹೇಳಲೇಬೇಕಾಗಿಲ್ಲ. ನಮ್ಮ ಸನಾತನ ಧರ್ಮವನ್ನು ಇಡೀ ಪ್ರಪಂಚದ ಮೂಲೆ ಮೂಲೆಗೂ ತಗೊಂಡು ಹೋದಂತಹ ಮಹಾನುಭಾವರು. ವೈಷ್ಣವ ಮತವೂ ಒಂದಿದೆ, ಮಧ್ವಾಚಾರ್ಯರು ಕೂಡ ಅವರ ಜಯಂತಿಯು ನಂತರವಾಗಿ ಬರುತ್ತೆ. ನಮ್ಮ ಒಳಗಡೆ ಇರುವಂತಹ ಭೇದ, ವೈಮನಸ್ಯ ಇವುಗಳನ್ನು ನಾವೆಲ್ಲ ತೊರೆದು ಸನಾತನ ಧರ್ಮವನ್ನು ಉಳಿಸುವಂತಹ ಕಾಲ ಈಗ ಬಂದಿದೆ. ಅದನ್ನು ಎಲ್ಲರೂ ಕೂಡ ನಾವು ಧರ್ಮೋ ರಕ್ಷತಿ ರಕ್ಷಿತಃ, ನಾವು ಆಚರಣೆ ಮಾಡುವುದರ ಮೂಲಕ ಮಾತ್ರ ಧರ್ಮವನ್ನು ಉಳಿಸಲಿಕ್ಕೆ ಸಾಧ್ಯ. ಬರೀ ಭಾಷಣ ಮಾಡೋದ್ರಿಂದ ಅಥವಾ ಓದುವುದರಿಂದ ಸಾಧ್ಯವಿಲ್ಲ, ಆಚರಣೆಯನ್ನು ಮಾಡಬೇಕು. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಆರ್ದ್ರ ನಕ್ಷತ್ರ. ಆರ್ದ್ರ ನಕ್ಷತ್ರದ ಅಧಿಪತಿ ರಾಹು. ಆದ್ದರಿಂದ ಇಂದು ರಾಹು ಶಾಂತಿ ಸ್ತೋತ್ರವನ್ನು ಎಲ್ಲರೂ ಹೇಳ್ಕೋಬೇಕು. ಇಂದು ಮೇಷ, ಸಿಂಹ, ಮಿಥುನ, ಧನು ಹಾಗೂ ಮಕರ ಈ ರಾಶಿಗಳಿಗೆ ಅತ್ಯುತ್ತಮ ಫಲ. ಮನಸ್ಸಿಗೆ ನೆಮ್ಮದಿ. ರಾಹು ಸ್ವಲ್ಪ ಕೇಳಿದಕ್ಕಿಂತ ಹೆಚ್ಚಾಗಿಯೇ ಕೊಡೋದ್ರಿಂದ ಇಂದು ಹೆಚ್ಚಿನದೇ ಸಾಧ್ಯತೆ ಇರುತ್ತೆ ನಿಮಗೆ ಮನಸ್ಸಿನ ನೆಮ್ಮದಿಗೆ ಹಾಗೂ ಕಾರ್ಯಕ್ಷೇತ್ರದ ಯಶಸ್ಸಿಗೆ. ನೀವು ಅಂದುಕೊಂಡೇ ಇರೋದಿಲ್ಲ ಅಂತಹ ಒಂದು ಮುಖ್ಯವಾದ ತಿರುವು ಇವತ್ತು ಕಾರ್ಯಕ್ಷೇತ್ರದಲ್ಲಿ ನೀವು ನೋಡಬಹುದು. ಆದ್ದರಿಂದ ಆ ತಿರುವಿಗಾಗಿ ಇವತ್ತು ಬಹಳ ಶಾರ್ಪ್ ಆಗಿ ಸೂಕ್ಷ್ಮವಾಗಿ ನೀವು ಗಮನಿಸ್ತಾ ಇರಬೇಕು. ವೃಷಭ, ಕನ್ಯಾ, ತುಲಾ ಹಾಗೂ ಕುಂಭ ಈ ರಾಶಿಗಳಿಗೆ ಸಾಧಾರಣ ಫಲ, ಅಂದರೆ ಮಧ್ಯಮ ಫಲ. ಮನಸ್ಸಿಗೆ ನೆಮ್ಮದಿ ಏನೋ ಇರುತ್ತೆ ಇವತ್ತು ರಾಹು ಇರೋದ್ರಿಂದ. ನಾನು ಅದನ್ನು ಸಾಧಿಸಿಬಿಡ್ಬೋದು, ಇದನ್ನು ಸಾಧಿಸಿಬಿಡ್ಬೋದು ಅನ್ನುವಂತಹ ಒಂದು ಮನೋಭಾವನೆ ಕಾರ್ಯಕ್ಷೇತ್ರದಲ್ಲಿ ಇರುತ್ತೆ. ಆದರೆ ಅದ್ಯಾವುದು ನಡೆಯೋದಿಲ್ಲ, ಬರೀ ಭಾವನೆ ಬರುತ್ತಷ್ಟೇ. ಇವತ್ತು ಅನೇಕರಿಗೆ ಒಳ್ಳೊಳ್ಳೆ ಐಡಿಯಾಸ್ ಬರಬಹುದು, ಅತೀ ದೊಡ್ಡ ಎಂಟರ್ಪ್ರನ್ಯೂರ್ ಐಡಿಯಾಸ್ ಬರಬಹುದು. ಆದರೆ ಅದನ್ನೆಲ್ಲದನ್ನು ಕಾರ್ಯಗತವಾಗಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಬರೆದಿಟ್ಕೊಳ್ಳಿ, ರಾಹು ಗೋಚಾರ ನಿಮಗೆ ಚೆನ್ನಾಗಿದ್ದಾಗ ಅದನ್ನು ನೀವು ಮಾಡಲಿಕ್ಕೆ ಸಾಧ್ಯವಾದರೂ ಆಗಬಹುದು. ಇನ್ನು ಮಿಕ್ಕ ರಾಶಿಗಳಿಗೆ ಅಂದರೆ ಕರ್ಕ, ವೃಶ್ಚಿಕ ಹಾಗೂ ಮೀನ ಈ ಮೂರು ರಾಶಿಗಳಿಗೆ ಇಂದು ವಿಷಮ ಫಲ. ಇದರ ಅರ್ಥ ಮನಸ್ಸಿಗೆ ಹೆಚ್ಚೇ ತೊಂದರೆ ಆಗತ್ತೆ, ನೆಮ್ಮದಿ ಸ್ವಲ್ಪ ಜಾಸ್ತಿನೇ ಕಡಿಮೆ ಹಾಳಾಗತ್ತೆ. ಆದ್ದರಿಂದ ಇವತ್ತು ಧ್ಯಾನಾದಿಗಳನ್ನು ಮಾತ್ರ ಮಾಡಬೇಕು. ಮೈಂಡನ್ನು ಸಂಪೂರ್ಣವಾಗಿ ನೀವು ಬೇರೆ ಕಡೆ ತಿರುಗಿಸಿ ಬಿಡಬೇಕು. ಬೆಳಗಾಗಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಯಾವುದೋ ಒಂದು ವಿಷಯದಿಂದ ಮನಸ್ಸಿಗೆ ಬೇಜಾರಾಗಿ ಹೇಳ್ತೀರಾ, ಅದನ್ನೇ ನೀವು ದಿನದ ಕೊನೆಯವರೆಗೂ ಇಟ್ಟುಕೊಂಡ್ರೆ ಇವತ್ತು ಯಾವ ಕೆಲಸವೂ ಮಾಡಲಿಕ್ಕೆ ಆಗೋದಿಲ್ಲ. ಅದಾಗದಂತೆ ನೋಡ್ಕೋಬೇಕು. ರಾಹುಶಾಂತಿ ಸ್ತೋತ್ರವನ್ನು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ರಾಹುಶಾಂತಿ ಸ್ತೋತ್ರ ಹೇಳಿ ಮತ್ತು ಗೀತಾ ಶ್ಲೋಕಗಳನ್ನು ಪಠಣ ಮಾಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣೋ ವಿಜಯತೆ.